ಚಿಕ್ಕಬಾಣಾವರದಲ್ಲಿನ Shakthi Astra News ಕಚೇರಿಯಲ್ಲಿ ಭಾರತೀಯ ಸೇನೆ ವಿಶ್ರಾಂತ ಯೋಧರಾದ ಲೆಫ್ಟಿನೆಂಟ್ ಕರ್ನಲ್ ದಿವಾಕರ್ ನಾಯ್ಡು ಜೀವನಾಗತೆ ಪುಸ್ತಕ ಬಿಡುಗಡೆ ಸಮಾರಂಭ. ಕಾರ್ಯಕ್ರಮಕ್ಕೆ ಆಗಮಿಸಿದ ಲೆಫ್ಟಿನೆಂಟ್ ಕರ್ನಲ್ ದಿವಾಕರ್ ನಾಯ್ಡು, ವಿಶ್ರಾಂತ ನ್ಯಾಯಮೂರ್ತಿಗಳಾದ ಲೋಕಾಯುಕ್ತ ಸಂತೋಷ್ ಹೆಗಡೆ, ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಕಿ ನಾಗಭೂಷಣ್. ಕಾರ್ಯಕ್ರಮದಲ್ಲಿ ಕಸ್ತೂರಿ ಕರ್ನಾಟಕ ಕಟ್ಟಡದ ಮತ್ತು ಕೂಲಿ ಕಾರ್ಮಿಕರ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷದಲ್ಲಿ ಸಮಾಜ ಸೇವಕರಾದ ಮಂಡ್ಯ ರವಿ ರವರಿಗೆ ಸುವರ್ಣ ಕನ್ನಡಿಗ ಪ್ರಶಸ್ತಿ ನೀಡಿ ಪುರಸ್ಕರಿಸಿದ ಗಣ್ಯರು. ಯೋಧರನ್ನು ಸನ್ಮಾನಿಸುವ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿದ ಸಂಪಾದಕ ಎಲ್ ಮಂಜುನಾಥ್ ರವರನ್ನು ಅಭಿನಂದಿಸಿದ ಶ್ರೀ ಸಂತೋಷ್ ಹೆಗ್ಡೆ.
ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಒಂದು ಜವಾಬ್ದಾರಿಯನ್ನ ಮಂಜುನಾಥ್ ಅವರು ನಿಭಾಯಿಸಿದ್ದಾರೆ. ಅದಕ್ಕೆ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ.
ಇವತ್ತು ನಾವು ವೇದಿಕೆ ಮೇಲೆ ಇದ್ದೀವಿ ಅಂತಂದ್ರೆ ನಾವೆಲ್ಲರೂ ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರುವಂಥ ವ್ಯಕ್ತಿಗಳೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಸಂತೋಷ್ ಹೆಗಡೆ ಸರ್ ನನಗೂ ಐಡಿಯಾ ಇಲ್ಲ, ಅವರು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾವೆಲ್ಲರೂ ಕೂಡ, ನಾನು ನಮ್ಮ ಅಬ್ಬಿಗೆರೆ ಗೌರ್ಮೆಂಟ್ ಸ್ಕೂಲಲ್ಲಿ, ತಾವೆಲ್ಲರೂ ಕೂಡ ಇಲ್ಲಿರೋರು ಸುಮಾರು ಜನ ಗೌರ್ಮೆಂಟ್ ಸ್ಕೂಲ್ ಓದಿರಂತಾರೆ. ಇವತ್ತು ಏನಾದರೂ ನಾಯಕರಾಗಬೇಕು ಅಂತಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಹೋದ್ರೆ ಮಾತ್ರ ನಾಯಕರಾಗಕ್ಕೆ ಸಾಧ್ಯ. ಬೇರೆ
ತಾಯಿ ಓಂ ಶಕ್ತಿ ಇನ್ನಷ್ಟು ಶಕ್ತಿ ನೀಡಲಿ, ನಿಮ್ಮ ಆಶೀರ್ವಾದ ನಮಗೂ ಕೂಡ ಇರಲಿ ಅಂತ ಹೇಳಿ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತಮ್ಮ ಸೇವೆ ಇನ್ನೂ ಹೀಗೆ ಮುಂದುವರಿಯಲಿ ಅನ್ನೋದನ್ನ ನಾನು ಕೇಳ್ಕೊಳ್ತಾ ಎಲ್ಲರಿಂದಲೂ ಸನ್ಮಾನ ದಯಮಾಡಿ sir.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.
ಮುಖ್ಯವಾಗಿ ನನಗೆ Indian Express role model to all ಅಂತ ಹೇಳಿ ಕರೆದಿದ್ದಾರೆ. ಆದರೆ ನನ್ನ ರೋಲ್ ಮಾಡೆಲ್ ಟು ಆಲ್ ಶ್ರೀಯುತ ಸಂತೋಷ್ ಹೆಗಡೆ ಅವರು. ಯಾಕೆಂದರೆ ಜೀವನದಲ್ಲಿ ಅವರ ಒಂದೊಂದು ಘಟನೆಗಳು, ಅವರ ಒಂದೊಂದು ಕೆಲಸಗಳನ್ನು ಎಷ್ಟು ನಿಸ್ವಾರ್ಥ, ಇಂಥ ಒಂದು ಕಾಲದಲ್ಲಿ ಇಂಥವರು ಇರ್ತಾರ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಅವ್ರನ್ನ ನೋಡಿದಾಗ ನಮಸ್ಕಾರ.